ಇದು ಆಯುಷ್ ಮೆಡಿಕಲ್ ಅಂತ. ಇವ್ರದ್ದು ಒಂದು ಐದಾರು ಬ್ರ್ಯಾಂಚ್ಗಳಿದ್ದಾವೆ. ಮುಂಡಗೋಡಲ್ಲಿದ್ದಾವೆ, ಸಿದ್ದಾಪುರದಲ್ಲಿದೆ, ಕಾನಗೋಡಿನಲ್ಲಿದೆ, ಆಮೇಲೆ ಬಿಳಿಗಿಯಲ್ಲಿದೆ, ಆಮೇಲೆ ಈಗ ಸಾಗರದಲ್ಲಿದೆ. ಹಾಗಾಗಿ ಎಲ್ಲ ರೀತಿಯಲ್ಲೂ ಎಲ್ಲ ಸಮಸ್ತ ಗ್ರಾಹಕರಿಗೆ ಸ್ವಲ್ಪ ಕಡಿಮೆ ರೇಟ್ನಲ್ಲಿ ಔಷಧಿ ಸಿಗುವಂತಾಗಬೇಕು ಹೇಳೋ ದೃಷ್ಟಿಯಲ್ಲಿ ಚೇತನ್ ಶರ್ಮಾ ಮತ್ತು ಅವರ ಅನುಯಾಯಿಗಳು ಇದನ್ನು ನಡೆಸ್ತಾ ಇದ್ದಾರೆ. ಹಾಗಾಗಿ ಪ್ರತಿಯೊಂದು ಜನರು ಈ ಒಂದು ಸದುಪಯೋಗವನ್ನು ಪಡ್ಕೊಂಡು ಎಲ್ಲ ರೀತಿಯಲ್ಲೂ ವ್ಯಾಪಾರಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಜೊತೆಗೆ ಈ ಚೇತನ್ ಶರ್ಮಾ ಮತ್ತು ಅವರ ಒಂದು ಈ ಬಿಸಿನೆಸ್ ಏನಿದೆಯಾ, ಇದು ಉತ್ತುಂಗಕ್ಕೆ ನಡೆದು ಎಲ್ಲರೂ ಸಹಕಾರ ಕೊಟ್ಟು ಎಲ್ಲ ರೀತಿಯಲ್ಲೂ ಚಲೋದಾಗಬೇಕು ಅಂತ ನಾವೆಲ್ಲ ಹಾರೈಸ್ತೇವೆ.
ತಮ್ಮ ಹೆಸರು?
ಚೇತನ್ ಶರ್ಮಾ ಅಂತ.
ಚೇತನ್ ಶರ್ಮಾ.
ಹ್ಞೂ.
ಊರು?
ಸಸರವಳ್ಳಿ.
ಸಾಗರ, ಸಾಗರ ತಾಲೂಕು.
ಸಾಗರ ತಾಲೂಕೆ.
ಈ ಶಾಪ್ ಬಂದು ಯಾವ ಸ್ಥಳ ಅಂತೇಳಿ?
ಇದು ನಿಮಗೆ ಕಾಂಗ್ರೆಸ್ ಬ್ಲಾಕ್ ಆಫೀಸ್ ಪಕ್ಕ, ಪೋಸ್ಟ್ ಆಫೀಸ್ ಸರ್ಕಲಲ್ಲಿ, ನಗರಸಭೆಯವ್ರ ಬಿಲ್ಡಿಂಗ್ ಮಳಿಗೆ ನಂಬರ್ 1ರಲ್ಲಿ ಬರುತ್ತೆ.
ಓಕೆ, ಈ ಆಯುಷ್ ಮೆಡಿಕಲ್ಸ್ ಬಗ್ಗೆ, ಮೆಡಿಸಿನ್ಸ್ ಬಗ್ಗೆ ಈಗಾಗಲೇ ತಾವು ಹಲವಾರು ಶಾಖೆಗಳನ್ನು ಹೊಂದಿದ್ದೀರಿ ಅಂತ.
ಹಾಂ. ಹೌದು ಹೌದು.
ಹಾಗಾಗಿ ಸಾಗರದಲ್ಲಿ ನೀವು ಈಗ ಏನು ಪೋಸ್ಟ್ ಆಫೀಸ್ ಸರ್ಕಲ್ ನಗರಸಭೆ ಕಟ್ಟಡದ ಒಳಗೆ, ಇದ್ರ ಬಗ್ಗೆ ಏನ್ ಹೇಳಲಿಕ್ಕೆ ಬಯಸ್ತೀರಿ ಈ ಸಾರ್ವಜನಿಕರಿಗೆ?
ಹಾಂ. ನಾನು ಮುಂಚೆದಾಗಿ ಈ ಕ್ಷೇತ್ರದಲ್ಲಿ ಬೇರೆ ಬೇರೆ ಊರಲ್ಲಿ ನಂದು ಮಳಿಗೆಗಳು ಕೂಡ ಇದೆ, ಜೊತೆಗೆ ಹಾಸ್ಪಿಟ್ಲು ಕೂಡ ಇದೆ. ಮೇಯ್ನ್ ಉದ್ದೇಶ ಏನಂದರೆ ಜನಗಳಿಗೆ ಸರ್ವಿಸ್ ಕೊಡಬೇಕು, ಅದ್ರ ಜೊತೆ ನಾವು ಲಾಭ ಮಾಡಬೇಕು. ಬರೀ ಒಂದೇ ಸರ್ವಿಸ್ ಕೊಟ್ಟು ಲಾಭ ಇಲ್ಲ ಅಂದರೆ ಯಾವುದೇ ಸಂಸ್ಥೆನೂ ಮುನ್ನಡೆಸೋಕ್ಕಾಗಲ್ಲ ಇವಾಗ. ಸೊ ಹಾಗಾಗಿ ಉಟ್ಕೊಂಡಿದ್ದಂಥ ಕಾನ್ಸೆಪ್ಟ್ ಇದು. ಈಗ ಮುಂಡಗೋಡಿಂದ ನಮಗೆ ಸಾಗರವರೆಗೆ ನಮ್ಮದು ಹಲವಾರು ಶಾಖೆಗಳಿದೆ. ಅದ್ರ ಜೊತೆಗೆ ಎಲ್ಲೆಲ್ಲಿ ಮೆಡಿಕಲ್ ಇದೆ ಅಲ್ಲೆಲ್ಲ ನಮ್ಮದು ಹಾಸ್ಪಿಟ್ಲ್ಗಳಿದೆ. ಬರೀ ಇದು ಔಷಧಿ ಒಂದೇ ಅಲ್ಲ, ಆರೋಗ್ಯ ಸೇವೆಯನ್ನು ಕೊಡ್ತಾ ಇದ್ದೀವಿ. ಸೊ ಇದು ನಂದು ಹುಟ್ಟೂರಾದ್ರಿಂದ ಇಲ್ಲಿ ಜನಕ್ಕೆ ಏನಾದರೂ ಒಂದು ಸ್ವಲ್ಪ ನಮ್ಮ ಕಡೆಯಿಂದ ಆಗಿದ್ದನ್ನು ಮಾಡಬೇಕು ಅನ್ನೋ ಇದರಲ್ಲಿ ಹುಟ್ಕೊಂಡಿದ್ದೊಂದು ಐಡಿಯಾನೇ ಇದು ಜೆನರಿಕ್ ಮೆಡಿಕಲ್ಲು ಮತ್ತು ಬೇರೆ ಎಲ್ಲ ಔಷಧಿಗಳಿಗೆ ರಿಯಾಯಿತಿ ದರದಲ್ಲಿ ಜನಗಳಿಗೆ ಸೇವೆ ಒದಗಿಸ್ಬೇಕು ಅನ್ನೋದು ಒಂದು ಮುಖ್ಯ ಉದ್ದೇಶ. ಇವಾಗ ನಮ್ಮನೇಲಿ ಹೆಂಗೆ ಅಂದರೆ, ಮುಂಚೆ ಎಲ್ಲ ಹೇಗಿತ್ತಂದರೆ ಜನೌಷಧಿಗೆ ಒಂದು ಕಡೆ, ಬ್ರ್ಯಾಂಡೆಡ್ ಬೇಕಿದ್ರೆ ಇನ್ನೊಂದು ಅಂಗಡಿ ವಿಸಿಟ್ ಮಾಡೋದಿತ್ತು. ಆಮೇಲೆ ಆಯುರ್ವೇದನ ಎಲ್ಲರೂ ಮೇಂಟೈನ್ ಮಾಡ್ತಾ ಇರಲಿಲ್ಲ. ಸೊ ನಾವು ಅದನ್ನೆಲ್ಲ ನೋಡಿಬಿಟ್ಟು ಯೋಚನೆ ಮಾಡಿಬಿಟ್ಟು ಜನಕ್ಕೆ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿನಲ್ಲಿ ಎಲ್ಲದನ್ನು ಒಂದೇ ಕಡೆ ತಂದರೆ ಜನ ಅಲ್ದಾಡೋದನ್ನ ತಪ್ಪತ್ತೆ. ಮತ್ತು ಈ ಔಷಧಿ ಹೆಂಗಾಗಿದೆ, ಆಹಾರದ ಥರ ಆಗಿದೆ. ಒಂದು ಕುಟುಂಬಕ್ಕೆ ಹೆಂಗೆ ರೇಷನ್ ಒಯ್ತೀವಿ ಹಾಗೆ ಮಾತ್ರೆ ಒಯ್ಯೋದು ಅನಿವಾರ್ಯತೆ ಆಗಿದೆ. ಹಾಗಾಗಿ ಮಾತ್ರೆಗಳ ಖರ್ಚಿನಲ್ಲಿ ಗಣನೀಯವಾಗಿ ಒಂದು ಕುಟುಂಬಕ್ಕೆ ಉಳಿತಾಯ ಮಾಡಿಕೊಡ್ಬೇಕನ್ನೋ ಥೀಮ್ ಇಟ್ಕೊಂಡು, ಲಾಭಕ್ಕಾಗಿ ಮಾಡೇ ಉದ್ದೇಶ ಇಲ್ಲ ನಮ್ಮದು.
ಜಾಸ್ತಿ ಆಗಿದೆ.
ಇದು ಐದಾರು ಬ್ರಾಂಚ್ಗಳು ಬೇರೆ ಬೇರೆ ಊರಲ್ಲಿದೆ. ಇದು ನಮ್ಮ ಹುಟ್ಟೂರಾಗಿದ್ರಿಂದ ಇಲ್ಲಿ ಜನತೆಗೆ ಬೇಕು ಮತ್ತು ಸೇವೆ ಕೊಡ್ಬೇಕನ್ನೋ ಒಂದು ಉದ್ದೇಶ.
ಇದನ್ನು ಬೇಕು.
ಬರೀ ಬಿಸ್ನೆಸ್ ಲಾಭ ಒಂದೇ ಅಲ್ಲ, ಜೊತೆಗೆ ಸೇವೆ ಅನ್ನೋ ಕಾನ್ಸೆಪ್ಟಲ್ಲಿ ಇರಲಿ ಅಂತ ಮಾಡಿರೋದು.
ಸರ್ವಿಸ್ ಇರಲಿ.
ಹಾಗಾಗಿ ಜನೌಷಧಿ ರೇಟಲ್ಲಿ ಜನರಿಕನ್ನು ಕೊಡ್ತೀವಿ. ಆಮೇಲೆ ಬೇರೆ ಆಯುರ್ವೇದ ಇರ್ಬೋದು, ವೆಟರ್ನರಿ ಇರ್ಬೋದು, ಅಥವಾ ಬ್ರ್ಯಾಂಡೆಡ್ ಯಾವುದೇ ಅವ್ರು ತಗೊಳ್ಳೋದು, ಅಲೋಪತಿ ಬೇರೆದು, ಅದಕ್ಕೆಲ್ಲ ಫ್ಲ್ಯಾಟು 15%.
ಅಲೋಪತಿ ಬೇರೆ.
ಈಗ ನಿಮಗೆ ಬೇರೆ ಬೇರೆ ಕಡೆ ಔಷಧ ಅಂಗಡಿಗಳಲ್ಲಿ ಶುಗರ್ಗಿದೆ, ಕೆಲವು ಕಡೆ BPಗಿದೆ, ಅಥವಾ ಕೆಲವ್ರು ಕಾಯಂ ಕಸ್ಟಮರ್ಗೆ ಕೊಡ್ತೀವಿ ಅಂತ ಇದೆ, ಅಥವಾ 2000 ಪರ್ಚೇಸ್ ಮಾಡಿದ್ರೆ ಎಷ್ಟು ಡಿಸ್ಕೌಂಟ್ ಅಂತ ಇದೆ. ಇವನ್ನೆಲ್ಲ ಹೊಡೆದಾಕಿ ನಾವು ಫ್ಲ್ಯಾಟ್ ರಿಯಾಯಿತಿ ಕೊಡ್ಬೇಕನ್ನೋ ಹೊಸ ಕಾನ್ಸೆಪ್ಟ್ ತಂದು, ಯಾರು ಏನೇ ತಗೊಳ್ಳಿ, ಎಷ್ಟೇ ರೂಪಾಯಿ ತಗೊಳ್ಳಿ, ಈಗ 10 ರೂಪಾಯಿ ತಗೊಂಡ್ರು ಅವ್ರಿಗೂ ಕೂಡ ರಿಯಾಯಿತಿ ಸಿಗಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಮಾಡಿರೋದು. ಈ ಜನಗಳ ನಿಮ್ಮ ಸಹಕಾರ ಬೇಕಿದಕ್ಕೆ ಅಂತ ಕೇಳ್ಕೊತಾ ಇದ್ದೀನಿ.
ನಾನು ನಾಗರಾಜ್ ಅಂತ, ಸಾಗರ ವಿಜಯನಗರ ನಿವಾಸಿ. ಇವತ್ತು ಮುನ್ಸಿಪಲ್ ಬಿಲ್ಡಿಂಗ್ನಲ್ಲಿ ಒಂದು ಆಯುಷ್ ಮೆಡಿಕಲ್ ಹೇಳಿ ಹೊಸದು ಮೆಡಿಕಲ್ ಸ್ಟೋರ್ ಓಪನ್ ಆಗಿದೆ. ಸೊ ಅಲ್ಲಿ ಮೆಡಿಸಿನ್ ತೊಗೊಳ್ಳಿಕ್ಕೋಸ್ಕರ ಬಂದೆ. ಒಂದೇ ಸೂರಿನಡಿ ನಮಗೆ ಜನ್ರಿಕ್ ಮೆಡಿಸಿನ್ಸು, ಆಮೇಲೆ ಬ್ರ್ಯಾಂಡೆಡ್ ಮೆಡಿಸಿನ್ಸು, ಆಯುರ್ವೇದಿಕ್ ಮೆಡಿಸಿನ್ಸು ಮತ್ತು ಈ ಪಶುಗಳದು ಆಹಾರ ಮತ್ತು ಔಷಧಿಗಳು ಎಲ್ಲ ಒಂದೇ ಸೂರಿನಡಿ ಸಿಗ್ತಾ ಇದೆ ಇಲ್ಲಿ. ಇದ್ರ ಜೊತೆಗೆ ನಮಗೆ ಜನ್ರಿಕ್ ಮೆಡಿಸಿನ್ನಲ್ಲಿ 40ರಿಂದ 80%ಅಷ್ಟು ಡಿಸ್ಕೌಂಟ್ ಸಿಗ್ತಾ ಇದೆ. ಆಮೇಲೆ ಬ್ರ್ಯಾಂಡೆಡ್ ಮೆಡಿಸಿನ್ ಮೇಲೆ ಫ್ಲ್ಯಾಟ್ 15% ಡಿಸ್ಕೌಂಟ್ ಕೊಟ್ಟಿದ್ದಾರೆ ನಮಗಿಲ್ಲಿ. ಸೊ ಹಾಗಾಗಿ ಒಂದೇ ಸೂರಿನಡಿ ಎಲ್ಲ ಸಿಗ್ತಾ ಇದೆ. ಹಾಗಾಗಿ ಎಲ್ಲ ಥರದ ಮೆಡಿಸಿನ್ಸು ಇಲ್ಲಿ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಅಂಗಡಿ. ಹಾಗಾಗಿ ಒಳ್ಳೆ ಸರ್ವಿಸ್ ಕೊಟ್ಟರು ಇವತ್ತು, ಖುಷಿ ಆಗಿದೆ. ಹಾಗಾಗಿ ಎಲ್ರಿಗೂ ಇಲ್ಲಿ ಬಂದು ಅವರ ಬೇಡಿಕೆ ವಸ್ತುಗಳನ್ನ ಇಲ್ಲಿ, ಮೆಡಿಸಿನ್ಸ್ನ ಅದು ಇಲ್ಲಿ ಬಂದು ತಗೋಬೇಕು ಅಂತ ನಾ ಎಲ್ಲರಲ್ಲೂ ಮನವಿ ಮಾಡ್ಕೋತೀನಿ.